ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಸಮನ್ವಯ ಸಭೆ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಚುನಾವಣಾ ಪೂರ್ವಭಾವಿ ಸಮನ್ವಯ ಸಭೆಯು ಅಥಣಿ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಮ, ಕಾಗವಾಡ ಮಾಜಿ ಶಾಸಕ ಕಲ್ಲಪ್ಪ ಮಗೆಣ್ಣವರ ಹಾಗೂ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆ ಅವರ ನೇತೃತ್ವದಲ್ಲಿ ಜರುಗಿತು. ಸಭೆಯಲ್ಲಿ ಎರಡೂ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು ಹಾಗೂ ಯಾವ ರೀತಿ ಚುನಾವಣೆ ಎದುರಿಸಬೇಕು ಎಂಬುದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಿದರು. ಈ ವೇಳೆ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಮ ಮಾತನಾಡಿ, ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಿದ್ದು, ಎರಡು ಪಕ್ಷದ ವರಿಷ್ಠರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಇರುವುದಿಲ್ಲ ಅಲ್ಲಿ ಎಲ್ಲರೂ ಸೇರಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ನೀಡಬೇಕು ಹಾಗೂ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಇದ್ದ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಬೆಂಬಲ ನೀಡುವ ಮೂಲಕ ಆಯಾ ಅಭ್ಯರ್ಥಿಗೆ ಗೆಲ್ಲಿಸುವಂತ ಕೆಲಸ ಆಗಬೇಕು. ಅದೇ ರೀತಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಹಾಲಿ ಸಂಸದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆ ಅವರು ಎರಡನೇ ಬಾರಿ ಸ್ಪರ್ಧಿಸುತ್ತಿದ್ದಾರೆ. ಆದ ಕಾರಣ ನಾವೆಲ್ಲರೂ ಒಂದಾಗಿ ಈ ಚುನಾವಣೆಯಲ್ಲಿ ಅವರಿಗೆ ಪ್ರಚಂಡ ಬಹುಮತದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ನೀಡುವ ಮೂಲಕ ಗೆಲ್ಲಿಸುವ ಕೆಲಸ ಮಾಡಬೇಕಿದೆ ಎಂದರು.
ಒಂದು ಕಡೆ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಶ್ರೀ Annasab jolle ಅವರ ಮಾರ್ಗದರ್ಶನವನ್ನು ನಾವು ಪಡಿಬೇಕು. ಈ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ನಾವು ಕರೆಯಲಾಗಿದೆ. ಈಗ ಪ್ರಾಸ್ತಾವಿಕವಾಗಿ ನಾನು ಹೇಳ್ಬೇಕಂತಂದ್ರೆ ನಮ್ಮ ಜನತಾದಳ ಪಕ್ಷದ ಹಿರಿಯರು ಹಾಗೂ ಮಾಜಿ ಪ್ರಧಾನಿಗಳು ಆಗಿರುವಂತಹ ದೇವೇಗೌಡರು ಮತ್ತು ಈಗಿನ ಪ್ರಧಾನಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಮೋದಿಜಿಯವರು, ಕುಮಾರಸ್ವಾಮಿ ಅವರು ಎಲ್ಲರೂ ಈ ರಾಷ್ಟ್ರದ ಮಟ್ಟದಲ್ಲಿ ಒಂದು ಜನತಾದಳ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಈ ಲೋಕಸಭಾ ಚುನಾವಣೆಯಲ್ಲಿ ಹೊಂದಾಣಿಕೆ ಮಾಡುವ ನಿರ್ಧಾರವನ್ನು ಕೈಗೊಂಡರು. ಆಮೇಲೆ ಸೀಟುಗಳ ಹಂಚಿಕೆಯೂ ಸಹಿತ ಮುಗಿದದ್ದು, ಎಲ್ಲ ಸೀಟ್ ಡಿಕ್ಲೇರ್ ಆಗಿದ್ದು ತಮಗೆಲ್ಲ ಗೊತ್ತಿದೆ. ಆ ಪ್ರಕಾರ ಈಗ ನಾವು ಚುನಾವಣೆಯಲ್ಲಿ ಎಲ್ಲಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ನಿಂತಿದ್ದಾರ ಅಲ್ಲಿ ಬಿಜೆಪಿಯವರು ಬೆಂಬಲ ಕೊಟ್ಟು ಅವ್ರನ್ನ ಗೆಲ್ಲಿಸುವಂಥ ಜವಾಬ್ದಾರಿ ಹೊರುವಂಥದ್ದು. ಎಲ್ಲಿ ಬಿಜೆಪಿ ಅಭ್ಯರ್ಥಿ ನಿಂತಿದ್ದಾರ ಅಲ್ಲಿ ಜನತಾದಳ ಪಕ್ಷದವರು ಸಹಿತ ಅವರಿಗೆ ತಮ್ಮದೇ ಅಭ್ಯರ್ಥಿ ಅಂತೇಳಿ ತಿಳ್ಕೊಂಡು ಶ್ರಮ ಮಾಡಿ ಚುನಾವಣೆಯಲ್ಲಿ ಜವಾಬ್ದಾರಿಯನ್ನು ಹೊತ್ತ ಅವ್ರಿಗೆ ಗೆಲ್ಲಿಸಿಕೊಡುವಂಥದ್ದು ಇದು ಸಮನ್ವಯ ನಾವು ಮಾಡಬೇಕಾಗಿರುವಂಥದ್ದು ಬಹುಮುಖ್ಯ. ನಮ್ಮ ಜನತಾದಳ ಪಕ್ಷದ ತಾವೆಲ್ಲ ಮುಖಂಡರು ಮತ್ತು ನಮ್ಮ ಪದಾಧಿಕಾರಿಗಳು ಬಂದಿದ್ದೀರಿ. ನಮಗೊಂದು ಒಳ್ಳೆಯ ಅವಕಾಶ ಇದೆ. ಯಾಕಂದ್ರೆ ಒಂದು ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ದೊಡ್ಡ ಪಕ್ಷ, ಈ ದೇಶದಲ್ಲಿ ಆಡಳಿತವನ್ನು ಮಾಡಿ ಹತ್ತು ವರ್ಷಗಳ ಕಾಲ ಈ ದೇಶಕ್ಕೆ ಇಡೀ ಜಗತ್ತಿನಲ್ಲಿ ಮುಂಚೂಣಿಯಲ್ಲಿ ತಂದಿರುವಂಥದ್ದು ಒಂದು ದೊಡ್ಡ ಪಕ್ಷದ ಜೊತೆಗೆ ನಾವು ಕೆಲಸ ಮಾಡಿ ಆ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಟ್ಟು ನಮ್ಮ ಪಕ್ಷದ ಅಭ್ಯರ್ಥಿಗಳು ಸಹಿತ ಆರಿಸಿ ಬಂದ ನಂತರ ಲೋಕಸಭೆಯಲ್ಲಿ ನಾಳೆ ಸರ್ಕಾರದಲ್ಲಿ ಪಾಲ್ದಾರಿಕೆಯನ್ನು ಹೊಂದಿ ಆ ಆ ಒಂದು ಅವಕಾಶ ನಾವು ಇವತ್ತು ಪಡೆದಿದ್ದೀವಿ. ಅದರ ಉಪಯೋಗ ನಾಳೆ ತಗೋಬೇಕಾದ್ರೆ ಇವತ್ತು ನಾವು ಶ್ರಮ ಮಾಡಬೇಕಾಗ್ತದೆ. ನಾವು Annasab jolle ಅವರಿಗೆ ಎಷ್ಟು ಲೀಡ್ದಿಂದ ನಾವು ಆರಿಸಿ ಬರ್ತೀವಿ ಅಷ್ಟು ನಮ್ಗೆ ಅವ್ರ ಹತ್ತಿರ ಹೋಗಿ ಕೆಲಸ ಮಾಡುವಂಥದ್ದು ಒಂದು ಹಕ್ಕು ನಮ್ಗೆ ಸಿಗ್ತದ. ಅವರು ಇವತ್ತು ಅಭ್ಯರ್ಥಿ ಅಂತಲ್ಲ, ನಾವೆಲ್ಲರೂ ಅಭ್ಯರ್ಥಿಗಳು. ನಾವೇನು ಕುಂತಿದ್ದೀವಿ ನೋಡಿ, ಅವ್ರು ಗೆದ್ರೆ ನಾವೆಲ್ಲರೂ ಗೆದ್ದ ಅವ್ರು.
ನಂತರ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮಾಜಿ ಶಾಸಕ ಕಲ್ಲಪ್ಪ ಮಗೆಣ್ಣವರ್ ಹಾಗೂ ಲೋಕಸಭೆ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಬ ಜೊಲ್ಲೆ ಮಾತನಾಡಿದರು. ಈ ವೇಳೆ ಮಲ್ಲಿಕಾರ್ಜುನ ಕನಶೆಟ್ಟಿ, ರಸೂಲಸಾಬ ನಂದಗಾಮ, ಅಯ್ಯಾಜ ಮಾಸ್ಟರ್, ಇಮ್ತಿಯಾಜ್ ಹಿಪ್ಪರಗಿ, ಬಾಬಾಲಾಲ ಸುತಗುಂಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.